ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಗುರುದತ್ತ ಭಟಾರರ ಕಥೆಯ ಮುಂದುವರಿದ ಭಾಗವನ್ನು ನೋಡೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ಉಪರಿಚರ ರಾಜ ತನ್ನ ಮೂರನೇ ಜನ್ಮದಲ್ಲಿ ಧರಣೀಂದ್ರನ ಜನ್ಮದಲ್ಲಿ ಮಂದಾರ ಪರ್ವತದಲ್ಲಿರುವಂತಹ ಬಸದಿಗೆ ನಮಸ್ಕಾರ ಮಾಡೋದಕ್ಕೆ ಅಂತ ಹೋಗಿರ್ತಾನಲ್ಲ, ಆಗ ಅದೇ ಪರ್ವತಕ್ಕೆ ವಜ್ರದಾಡ ತನ್ನ ಹೆಂಡತಿಯ ಸಮೇತ ಮತ್ತಷ್ಟು ವಿದ್ಯೆಗಳನ್ನ ಸಂಪಾದನೆ ಮಾಡ್ಕೊಬೇಕು ಅಂತ ಬಂದಿರ್ತಾನೆ. ವಜ್ರದಾಡ ತನ್ನ ಹಿಂದಿನ ಜನ್ಮದಲ್ಲಿ ನನ್ನನ್ನು ಕೊಂದಿದ್ದಾನೆ ಅಂತ ಒಂದು ಪೂರ್ವಜನ್ಮದ ಸ್ಮರಣೆ ಉಂಟಾಗುತ್ತಲ್ಲ ಧರಣೀಂದ್ರನಿಗೆ. ಆವಾಗ ಈ ಧರಣೀಂದ್ರ ಏನು ಮಾಡ್ತಾನೆ, ಪತ್ನಿ ಸಮೇತವಾಗಿ ವಜ್ರದಾಡನನ್ನು ಸಮುದ್ರದ ಪಾತಾಳ ಲೋಕಕ್ಕೆ ತಗೊಂಡೋಗಿ ಅಲ್ಲಿ ಕುದಿಯುವಂಥ ನೀರಲ್ಲಿ ಅದ್ದಿ ಸಾಯಿಸ್ತಾನೆ. ವಜ್ರದಾಡ ಇಲ್ಲಿ ಸತ್ತು ಅತ್ಯಂತ ಭಯಂಕರವಾಗಿರುವಂಥ ನರಕದಲ್ಲಿ ತನ್ನ ಆಯುಷ್ಯವನ್ನು ಕಳೆದು ಮತ್ತೆ ಇವನು ನೀಲಗಿರಿ ಬೆಟ್ಟದಲ್ಲಿ ಹುಲಿಯಾಗಿ ಹುಟ್ಟಿದ್ದಾನೆ. ಯಾರು ಹೇಳಿ ಹುಲಿಯಾಗಿ ಹುಟ್ಟಿರೋದು ಇವಾಗ? ವಜ್ರದಾಡ ಅನ್ನೋನು ಹುಲಿಯಾಗಿ ಹುಟ್ಟಿದ್ದಾನೆ. ಮತ್ತು ಈ ಧರಣೀಂದ್ರ ಅವನು ಇದೇ ಜನ್ಮದಲ್ಲಿ ಇದ್ನಾ ಅಂತ ಅಂದರೆ ಇಲ್ಲ. ಧರಣೀಂದ್ರನ ಆಯುಷ್ಯನು ಕೊನೆಗೊಂಡು ಕುರುಜಾಂಗಣ ಅನ್ನೋ ನಾಡಿನ ಹಸ್ತಿನಾಪುರ ಪಟ್ಟಣವನ್ನು ಆಳ್ವಿಕೆ ಮಾಡ್ತಿದ್ದಂತಹ ಇಕ್ವಾಕ್ಷು ವಂಶದ ವಿಜಯದತ್ತ ಹಾಗೂ ವಿಜಯಮತಿ ಮಹಾರಾಣಿಗೆ ಒಬ್ಬ ಮಗ ಜನಿಸ್ತಾನಲ್ವ, ಗುರುದತ್ತ ಅಂತ, ಅವನೇ ಈ ಧರಣೀಂದ್ರ. ಪುತ್ರ ಸಂತಾನದ ಅಪೇಕ್ಷೆಯನ್ನು ಇಟ್ಕೊಂಡಿದ್ದಂತಹ ಮಹಾರಾಣಿ ವಿಜಯಮತಿಗೆ ಗುರು ಅನ್ನೋ ಋಷಿಗಳು ಒಂದು ಭವಿಷ್ಯವಾಣಿಯನ್ನು ನುಡಿತಾರೆ, ನಿನಗೆ ಗಂಡು ಮಗು ಜನಿಸುತ್ತೆ ಅಂತ. ಅವರ ಭವಿಷ್ಯವಾಣಿಯಂತೆ ರಾಣಿಗೆ ಗಂಡು ಮಗು ಆಗುತ್ತಲ್ವ, ಹಾಗಾಗಿ ಆ ಗುರುಗಳ ಹೆಸರನ್ನೇ ಮಗುವಿಗೆ ನಾಮಕರಣ ಮಾಡ್ತಾರೆ, ಗುರುದತ್ತ ಅಂತ. ನಂತರ ಈ ಗುರುದತ್ತ ಏಳು ವರ್ಷಗಳ ಒಳಗಾಗಿ ಅರವತ್ನಾಲ್ಕು ಕಲೆಗಳನ್ನು, ಎಪ್ಪತ್ತೆರಡು ವಿಜ್ಞಾನಗಳನ್ನು ಎಲ್ಲವನ್ನ ಒಂದು ಸ್ವಲ್ಪನೂ ಬಿಡದಂತೆ ಕಲ್ತ್ಕೊತಾನೆ. ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂತಂದರೆ ಅತಿಶಯವಾದಂತಹ ರೂಪ, ಕಾಂತಿ, ಸೌಂದರ್ಯ, ಸೌಭಾಗ್ಯವುಳ್ಳವನಾಗಿದ್ದ, ಅತಿರೂಪ ಲಾವಣ್ಯವಂತನಾಗಿದ್ದ. ಹಾಗೆ ಇವನಿಗೆ ಎಂಟು ವರ್ಷ ಪ್ರಾಯದವನಾದಾಗ ವಿಜಯದತ್ತ ಇವನಿಗೆ ಪಟ್ಟವನ್ನು ಕಟ್ಟಿ ಸುಧರ್ಮಾನ ಋಷಿಗಳ ಬಳಿಯಲ್ಲಿ ತಪಸ್ಸನ್ನು ಸ್ವೀಕಾರ ಮಾಡ್ತಾರೆ. ಇವನ ತಂದೆ ತಪಸ್ಸಿಗೆ ಹೋಗ್ತಾರೆ, ಗುರುದತ್ತರಿಗೆ ರಾಜ್ಯ ಪಟ್ಟವನ್ನು ಕಟ್ಟಿ. ಈಗ ಗುರುದತ್ತ ಮಹಾರಾಜನಾಗಿ ಸಿಂಹಾಸನದ ಮೇಲಿತ್ಕೊಂಡು ತನ್ನ ತಂದೆ ಯಾವ ರೀತಿ ಆಳ್ವಿಕೆ ಮಾಡ್ತಿದ್ನಲ್ವ, ಕಪ್ಪ ಕಾಣಿಕೆಗಳನ್ನು ತಗೊಳ್ಳೋದು, ಸಾಮಂತರನ್ನು ಹೆದರಿಸಿ ಬೆದರಿಸಿ ಅವ್ರ ಮೇಲೆ ಯುದ್ಧವನ್ನು ಮಾಡಿ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿರೋದು, ಇಡೀ ಭೂಮಿಯನ್ನು ರಾಜ್ಯಭಾರ ಯಾವ ರೀತಿ ಮಾಡ್ತಾ ಇದ್ನೋ ಅವ್ರ ತಂದೆ, ಅದೇ ರೀತಿಯಾಗಿ ಆಳ್ವಿಕೆಯನ್ನು ಈ ಗುರುದತ್ತ ರಾಜಕುಮಾರನು ಮಾಡ್ತಾನೆ. ಹೀಗೆ ಕಾಲ ಕಳೆಯುತ್ತೆ. ಒಂದಿನ ಆ ಪಟ್ಟಣಕ್ಕೆ ಒಂದು ಹುಲಿ ಬಂದ್ಬಿಟ್ಟಿರುತ್ತೆ. ಅದು ತುಂಬಾ ಕಾಟ ಕೊಡ್ತಾ ಇರುತ್ತೆ ಜನರಿಗೆಲ್ಲ. ಜನಗಳು ಅದರಿಂದ ಬೇಸತ್ತೋಗಿ ಈ ಒಂದು ದೂರನ್ನು ರಾಜನ ಹತ್ರ ತಗೊಂಡೋಗ್ತಾರೆ. ಪ್ರಭುವೇ, ನೀಲಗಿರಿ ಎಂಬ ಪರ್ವತದ ಸುತ್ತಲೂ ಇದ್ದ ನಾಡೆಲ್ಲವೂ ಹಾಳಾಯಿತು. ಆ ಪರ್ವತದ ಗುಹೆಯಲ್ಲಿ ಒಂದು ಹೆಬ್ಬುಲಿ ಇದೆ. ಅದು ಯಮನ ಸ್ವರೂಪದಲ್ಲಿ ನಾಡಿನ ಜನರನ್ನೆಲ್ಲ ಕೊಲ್ಲುತ್ತಿದೆ. ಯಾರೊಬ್ಬರೂ ನಾಡಲ್ಲಿ ನೆಲೆಸಿರುವುದಕ್ಕೆ ಕೂಡ ಸಮರ್ಥರಾಗಿಲ್ಲ. ನಮ್ಮನ್ನು ನೀವೇ ಕಾಪಾಡಬೇಕು ಪ್ರಭು ಅಂತ ಜನರೆಲ್ಲ ರಾಜನ ಹತ್ರ ಬೇಡ್ಕೊತಾರೆ. ರಾಜ ಗುರುದತ್ತ ಈ ಮಾತು ಕೇಳಿಸ್ಕೊಂಡು ಪೂರ್ವಜನ್ಮದ ಸ್ಮರಣೆಯುಂಟಾಗಿ ತುಂಬಾ ಕೋಪಗೊಂಡವನಾಗಿ ಆ ಹುಲಿಯನ್ನು ಕೊಂದು ಬಿಡಬೇಕು ಅಂತ ತುಂಬ ಸಿಟ್ಟಿನಿಂದ ಪ್ರಯಾಣವನ್ನು ಹೊರಡ್ತಾನೆ. ಬಹಳ ಬೇಗನೆ ನೀಲಗಿರಿ ಪರ್ವತವನ್ನು ಏರಿ ಗುಹೆಯ ಸುತ್ತಲೂ ಮುತ್ತಿಗೆಯನ್ನು ಹಾಕ್ತಾರೆ. ಹುಲಿಯನ್ನು ಯಾವ ರೀತಿ ಹಿಡಿತಾರೆ ಅಂತ ನೋಡೋಕೆ ಬಂದಿರುವಂತಹ ಆ ಜನಸಾಗರದ ಶಬ್ದ, ಜೊತೆಗೆ ತಾಳ, ಮದ್ದಳೆ, ತುತ್ತೂರಿ, ಶಂಖ, ಈ ವಾದ್ಯಗಳ ಶಬ್ದಗಳು, ಈ ಶಬ್ದಗಳೆಲ್ಲ ಹುಲಿಗೆ ಒಂದು ರೀತಿ ಭಯವನ್ನು ಉಂಟು ಮಾಡಿಬಿಡುತ್ತೆ. ಅವ್ರು ಎಷ್ಟೆಷ್ಟು ಜೋರಾಗಿ ಶಬ್ದವನ್ನು ಮಾಡ್ತಿರ್ತಾರೋ ಅಷ್ಟಷ್ಟೇ ಹುಲಿ ಎದುರುಕೊಂಡು ಗವಿಯೊಳಗಡೆ ಅವಿತು ಕುತ್ಕೊಂಡ್ಬಿಡುತ್ತೆ. ಇತ್ತ ಗುರುದತ್ತ ರಾಜ ಇದೇನಿದು ಇಷ್ಟೆಲ್ಲ ಶಬ್ದ ಮಾಡಿದ್ರೂ ಈ ಹುಲಿ ಹೊರಗಡೆ ಬರ್ತಾ ಇಲ್ವಲ್ಲ ಅಂತ ತುಂಬಾ ಕೋಪ ಮಾಡ್ಕೊತಾನೆ. ತಕ್ಷಣವೇ ಅವನು ಆ ಗುಹೆಯ ಬಾಗಿಲಿಗೆ ಒಣಗಿರುವಂಥ ಹುಲ್ಲುಗಳನ್ನು, ರಾಶಿ ರಾಶಿ ಕಟ್ಟಿಗೆಗಳನ್ನ ಸುರಿಸಿ ಅದಕ್ಕೆ ಬೆಂಕಿಯನ್ನು ಇಟ್ಬಿಡ್ತಾನೆ. ಆ ಬೆಂಕಿಯಲ್ಲಿ ಹುಲಿ ಸತ್ತೋಗ್ಬಿಡುತ್ತೆ. ನಮಗೆಲ್ಲ ತೊಂದರೆ ಕೊಡ್ತಿರುವಂಥ ಹುಲಿ ಸತ್ತೋಯ್ತು ಅಂತ ಜನಗಳೆಲ್ಲ ನೆಮ್ಮದಿಯಿಂದ ಪಟ್ಟಣಕ್ಕೆ ವಾಪಸ್ ಹೋಗ್ತಾರೆ. ಗುರುದತ್ತ ಕೂಡ ತನ್ನ ಪಟ್ಟಣಕ್ಕೆ ಹೋಗಿ ರಾಜ್ಯಭಾರವನ್ನು ಮಾಡ್ಕೊತಾ ಇರ್ತಾನೆ. ಇತ್ತ ಹುಲಿ ಸತ್ತೋಯ್ತಲ್ಲ, ತನ್ನ ಕರ್ಮಗಳನ್ನು ನಾಶ ಮಾಡಿಕೊಂಡು ಸತ್ತೋಗಿದೆ. ಹಾಗಾಗಿ ಸೌರಾಷ್ಟ್ರವೆಂಬ ನಾಡಲ್ಲಿ ದ್ರೋಣಮಂತ ಅನ್ನೋ ಪರ್ವತದ ಬಳಿಯ ಪಲ್ಲಿಖೇಡ ಊರಲ್ಲಿ ಸಲಿದಾಭರಣ ಎಂಬ ಬ್ರಾಹ್ಮಣನಿಗೂ ಕಟುಕಿ ಅನ್ನೋ ಬ್ರಾಹ್ಮಣತಿಗೂ ಹಳಮುಖ ಹೆಸರುಳ್ಳ ಮಗನಾಗಿ ಜನಿಸ್ತಾನೆ. ಯಾರು? ಹುಲಿ. ಹಿಂದಿನ ಜನ್ಮದಲ್ಲಿ ವಜ್ರದಾಡಾಗಿದ್ದವನು ಎರಡನೇ ಜನ್ಮದಲ್ಲಿ ಹುಲಿಯಾಗಿ ಹುಟ್ಟುತ್ತಾನೆ. ಈಗ ಹಳಮುಖನಾಗಿ ಹುಟ್ಟಿದ್ದಾನೆ ಬ್ರಾಹ್ಮಣ ಕುಟುಂಬದಲ್ಲಿ. ಅಲ್ಲಿ ಗುರುದತ್ತಂದು ಅವನದು ಅದೇ ಜನ್ಮ, ರಾಜನ ಜನ್ಮದಲ್ಲೇ ಇದ್ದಾನೆ ಗುರುದತ್ತ. ಈ ಕತೆ ಒಂದು ಸ್ವಲ್ಪ ಸೈಡ್ಗಿಟ್ರೆ ಮತ್ತೊಂದು ಚಂಪಾನಗರ ಅನ್ನೋ ಪಟ್ಟಣ ಇರುತ್ತೆ. ಅಲ್ಲಿ ಧಾತ್ರಿ ವಾಹನ ಅನ್ನೋ ರಾಜ ಆಳ್ವಿಕೆ ಮಾಡ್ತಾ ಇದ್ದ. ಯಾವುದನ್ನ? ಚಂಪಾನಗರವನ್ನು ಧಾತ್ರಿ ವಾಹನ ಅನ್ನೋ ರಾಜ ಆಳ್ವಿಕೆ ಮಾಡ್ತಾ ಇದ್ದ. ಅವನ ಮಹಾರಾಣಿ ಶ್ರೀಮತಿ ಅನ್ನೋಳು. ಈ ಧಾತ್ರಿ ವಾಹನ ಮತ್ತು ಶ್ರೀಮತಿಗೆ ಒಬ್ಳು ಮಗಳಿರ್ತಾಳೆ, ಅಭಯಮತಿ ಅಂತ. ಅವಳು ಅತ್ಯಂತ ರೂಪ ಲಾವಣ್ಯವತಿಯಾಗಿರ್ತಾಳೆ, ತುಂಬ ಚೆನ್ನಾಗಿರ್ತಾಳೆ, ಸೌಂದರ್ಯವತಿಯಾಗಿರ್ತಾಳೆ. ಈಕೆಯನ್ನು ಗುರುದತ್ತ ತುಂಬಾ ಇಷ್ಟಪಡ್ತಾನೆ. ಅವಳನ್ನ ಮದುವೆ ಮಾಡ್ಕೊಬೇಕು ಅಂತ ಬಯಸಿ ಆಕೆಯನ್ನು ತನಗೆ ಕೊಡಬೇಕು ಅಂತ ಎಷ್ಟೋ ಬಾರಿ ಹೇಳಿ ಕಳಿಸಿದ್ರು ಕೂಡ ಧಾತ್ರಿ ವಾಹನ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಹೀಗೆ ಕಾಲ ಕಳೆಯುತ್ತೆ. ಒಂದಿನ ಈ ಧಾತ್ರಿ ವಾಹನ ರಾಜ ತನ್ನ ಬಡಗಿಗಳಾಗಿರುವಂತಹ ವಿಶ್ವಕರ್ಮ ಮತ್ತು ವಿಶ್ವಮತಿ ಅನ್ನೋರನ್ನ ಕರೆಸಿ, ನಿಮ್ಮಿಬ್ಬರಲ್ಲಿ ಒಬ್ಬೊಬ್ಬರು ಐನೂರು ರಥಗಳನ್ನು ಬೇಗನೆ ಅಂದರೆ ಆರು ತಿಂಗಳ ಒಳಗಾಗಿ ರಚಿಸಿ ನನಗೆ ಒಪ್ಪಿಸಬೇಕು ಅಂತ ಅವ್ರಿಗೊಂದು ಕೆಲಸ ಕೊಡ್ತಾನೆ. ಆಗ ಅವರು ಹಾಗೆ ಮಾಡುವೆವು ಅಂತ ಹೇಳಿ ರಥವನ್ನು ಮಾಡೋದಕ್ಕೆ ಅಂತ ಹೋಗ್ತಾರೆ. ಯಾರು? ವಿಶ್ವಕರ್ಮ ಮತ್ತು ವಿಶ್ವಮತಿ ಅನ್ನೋ ಬಡಗಿಗಳು. ಆರು ತಿಂಗಳಲ್ಲಿ ವಿಶ್ವಮತಿ ಅನ್ನೋನು ಐನೂರು ರಥಗಳನ್ನ ಪೂರ್ತಿಯಾಗಿ ಸಿದ್ಧ ಮಾಡಿಬಿಟ್ಟು ರಾಜನಿಗೆ ತಂದು ತೋರಿಸ್ತಾನೆ. ರಾಜ ಅದನ್ನು ನೋಡಿ ತುಂಬಾ ಇಷ್ಟಪಟ್ಟು ಖುಷಿಯಿಂದ ಅವನಿಗೆ ತೃಪ್ತಿಯಾಗುವಷ್ಟು ದಾನ ಧರ್ಮಗಳನ್ನು ಮಾಡ್ತಾನೆ. ಯಾರಿಗೆ? ವಿಶ್ವಮತಿ ಅನ್ನೋನಿಗೆ. ಅವನು ಆಲ್ರೆಡಿ ಆರು ತಿಂಗಳಲ್ಲಿ ಎಲ್ಲ ಕೆಲಸವನ್ನು ಮಾಡಿದ್ದಲ್ವ, ಹಾಗಾಗಿ ಖುಷಿಪಟ್ಟು ಅವನಿಗೆ ದಾನಗಳನ್ನು ಕೊಡ್ತಾನೆ ರಾಜ. ಮತ್ತು ವಿಶ್ವಕರ್ಮ ಏನು ಮಾಡ್ದ? ಇವನಿಗೆ ಕೊಟ್ಟಿದ್ದು ಅದೇ ಆರು ತಿಂಗಳು. ಆ ಆರು ತಿಂಗಳು ಸಮಯದಲ್ಲಿ ರಥದ ಒಂದೇ ಒಂದು ಗಾಲಿಯನ್ನು ಸಿದ್ಧ ಮಾಡಿರ್ತಾನೆ ವಿಶ್ವಕರ್ಮ. ಇಷ್ಟೊಂದು ಸಮಯ ಕೊಟ್ಟರು ಒಂದೇ ಒಂದು ಗಾಲಿಯನ್ನು ಮಾಡಿದನಲ್ಲ ಅಂತ ರಾಜನಿಗೆ ತುಂಬಾ ಕೋಪ ಬರುತ್ತೆ. ಅದನ್ನು ಕೊಲ್ಲಬೇಕು ಅಂತ ಯೋಚನೆ ಮಾಡ್ತಾನೆ. ಈ ವಿಷಯ ವಿಶ್ವಕರ್ಮನಿಗೆ ಗೊತ್ತಾಗ್ಬಿಡುತ್ತೆ. ಆಗ ಗಾಲಿನ ರಾಜನ ಎದುರಿನಲ್ಲಿರುವಂತಹ ರತ್ನಮಯವಾದಂತಹ ಜಗಲಿ ಮೇಲೆ ಇಟ್ಬಿಟ್ಟು ಪ್ರಾಣದ ಭೀತಿಯಿಂದ ಗುರುದತ್ತ ರಾಜನ ಹತ್ರ ಹೋಗಿ ಆಶ್ರಯವನ್ನು ಪಡ್ಕೊತಾನೆ. ಯಾರು? ವಿಶ್ವಕರ್ಮ ಅನ್ನೋ ಬಡಗಿ. ಇವನೇನೋ ರಾಜನಿಗೆ ಹೆದರ್ಕೊಂಡು ನಿಂತ ನಿಲುವಲ್ಲೇ ಓಡೋಗ್ಬಿಟ್ಟ. ಆದರೆ ಅವ್ನು ಮಾಡಿರುವಂಥ ಒಂದೇ ಒಂದು ಗಾಲಿ ಅದೆಂತಹ ಅದ್ಭುತ ಪವಾಡವನ್ನು ಸೃಷ್ಟಿ ಮಾಡ್ತು ಅಂತ ಅಂದರೆ, ಆ ಗಾಲಿ ಸತತವಾಗಿ ಹದಿನೈದು ದಿನಗಳವರೆಗೆ ಯಾರು ಅದನ್ನು ಮುಟ್ಟದಲೇನೆ ತನ್ನಿಂದ ತಾನೇ ಮೇಲಕ್ಕೆ ನೆಲಮಟ್ಟವನ್ನು ಮುಟ್ಟದೆ ಆಕಾಶದಲ್ಲೇ ಇತ್ಕೊಂಡು, ಅಂದರೆ ನೆಲಮಟ್ಟದಿಂದ ಸ್ವಲ್ಪ ಮೇಲಕ್ಕೆ ಇದ್ಕೊಂಡು ತಿರ್ರನೆ ಚಕ್ರ ತಿರುಗ್ತಾನೇ ಇತ್ತಂತೆ. ಎಷ್ಟು ದಿನಗಳವರೆಗೆ? ಹದಿನೈದು ದಿನಗಳವರೆಗೆ.
ಇದನ್ನು ಧಾತ್ರಿವಾಹನ ನೋಡ್ಬಿಟ್ಟು ತುಂಬಾ ಆಶ್ಚರ್ಯ ಆಗುತ್ತೆ, ಅವನಿಗೆ ತುಂಬಾ ಖುಷಿನೂ ಆಗುತ್ತೆ. ಅರೆ, ಈ ವಿಶ್ವಕರ್ಮ ಎಂತಹ ಕೆಲಸಗಾರ ಅಂತ ತುಂಬಾ ಖುಷಿ ಪಟ್ಕೊಂಡು ಅವನನ್ನು ಬೇಗನೆ ವಿಚಾರಿಸ್ಕೊಂಡು ಬನ್ನಿ, ಎಲ್ಲಿದ್ರೂ ಕರ್ಕೊಂಬನ್ನಿ ಅಂತ ಹೇಳ್ತಾನೆ. ಸೇವಕರು ಅವನನ್ನು ಹುಡ್ಕೋದಕ್ಕೆ ಹೋಗ್ತಾರೆ. ಅವನು ನಮ್ಮ ರಾಜ್ಯದಲ್ಲಿ ಇಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. ಮತ್ತೆ ವಾಪಸ್ಸು ಪ್ರಭುಗಳ ಹತ್ರ ಬಂದ್ಬಿಟ್ಟು, ಪ್ರಭು, ಆತನು ನಿಮಗೆ ಹೆದರಿ ಓಡಿ ಹೋಗಿ ಗುರುದತ್ತರ ಸೇವಕನಾಗಿದ್ದಾನೆ ಅಂತ ಹೇಳ್ತಾರೆ. ಆಗ ರಾಜ ಇದನ್ನು ಕೇಳಿ ಗುರುದತ್ತನ ಹತ್ರ ಅಧಿಕಾರಿಗಳನ್ನ ಕಳಿಸ್ತಾನೆ. ಕಪ್ಪ ಸಮೇತವಾಗಿ ನಮ್ಮ ಬಡಗಿಯನ್ನು ಬೇಗನೆ ತಂದು ಒಪ್ಪಿಸಬೇಕು ಅನ್ನೋ ಒಂದು ವಿಚಾರವನ್ನು ಅರಮನೆಯ ಅಧಿಕಾರಿಗಳ ಹತ್ರ ಹೇಳಿ ಕಳಿಸ್ತಾರೆ. ಯಾರು? ಧಾತ್ರಿವಾಹನ ರಾಜ. ಇಲ್ಲಿ ಅರಮನೆಯ ಅಧಿಕಾರಿಗಳು ಅದೇ ರೀತಿಯಾದಂಥ ಒಂದು ಸಂದೇಶವನ್ನು ಗುರುದತ್ತನ ಹತ್ರ ಬಂದು ಹೇಳ್ತಾರೆ. ರಾಜನಿಗೆ ತುಂಬಾ ಕೋಪ ಬರುತ್ತೆ ಅವಾಗ. ಯಾರಿಗೆ? ಗುರುದತ್ತ ರಾಜನಿಗೆ ತುಂಬಾ ಕೋಪಗೊಂಡು, ನಾನು ಈ ಭೂಮಿಯನ್ನಾಳುವ ರಾಜನಾಗಿದ್ದು ಬೇರೆಯವರಿಗೆ ಕಪ್ಪ ಕೊಡುವುದಾದರೆ ಈ ಸಿಂಹಾಸನ, ಶ್ವೇತಛತ್ರಗಳು, ಚಾಮರಗಳು, ಪಾಳಿಧ್ವಜ, ಪಂಚಮಹಾಶಬ್ದಗಳು, ಸೊಕ್ಕಿದ ಆನೆಗಳು, ಜಾತಿಯ ಕುದುರೆಗಳು ಎಂಬಿ ಬಲಗಳಿಂದ ಏನು ಕೆಲಸವಿದೆ? ನಿಮ್ಮೊಡೆಯನಿಗೆ ಹೀಗೆ ಹೇಳಿ, ತನ್ನ ಮಗಳಾದ ಅಭಯಮತಿ ಕನ್ಯೆ ಸಮೇತ ತನ್ನ ಪಟ್ಟದಾನೆಯನ್ನು ಶ್ರೇಷ್ಠ ವಸ್ತು ವಾಹನಗಳನ್ನು ಬೇಗ ಕಳಿಸಿಕೊಡಲಿ. ಕಳಿಸದಿದ್ದರೆ ಅವನ ತಲೆ ಸಹಿತವಾಗಿ ಅವನನ್ನು ತೆಗೆದುಕೊಳ್ಳುತ್ತೇನೆ ಎಂದು ತಿಳಿಸಿರಿ ಅಂತ ಗುರುದತ್ತ ಧಾತ್ರಿವಾಹನನಿಗೆ ಒಂದು ಸಂದೇಶವನ್ನು ಅವರ ಅಧಿಕಾರಿಗಳಿಂದಲೇ ಹೇಳ್ತಾನೆ. ಮತ್ತೆ ಅವರ ಅಧಿಕಾರಿಗಳಿಗೆ, ನೀವು ಮುಂದೆ ಹೋಗ್ತಾ ಇರಿ, ನಿಮ್ಮೊಡನೆಯೇ ನಾನು ಪ್ರಯಾಣ ಬರುತ್ತೇನೆ ಅಂತ ಹೇಳ್ತಾನೆ. ಅಂದರೆ ಈಗ ಗುರುದತ್ತ ಹೋಗ್ತಾ ಇರೋದು ಯುದ್ಧ ಮಾಡೋದಕ್ಕೆ. ಬಹಳ ವೈಭವದಿಂದ ಚತುರಂಗ ಸೇನೆಯೊಂದಿಗೆ ಹೊರಟು ಕೆಲವೇ ದಿನಗಳಲ್ಲಿ ಚಂಪಾನಗರಕ್ಕೆ ಪ್ರವೇಶವನ್ನು ಪಡ್ಕೊಂಡು ಪಟ್ಟಣವನ್ನು ಮೂರು ಕಡೆಯಿಂದನೂ ಮುತ್ತುತ್ತಾನೆ. ಯಾರು? ಗುರುದತ್ತ ತನ್ನ ಸೈನ್ಯ ಸಮೇತವಾಗಿ. ಈ ವಿಷಯ ಆಲ್ರೆಡಿ ಅಧಿಕಾರಿಗಳು ಧಾತ್ರಿವಾಹನನಿಗೆ ಹೋಗಿ ಹೇಳಿರ್ತಾರಲ್ವ, ಆತನು ಕೂಡ ತನ್ನ ಎಲ್ಲ ಸೈನ್ಯವನ್ನು ಕೂಡ್ಕೊಂಡು ಯುದ್ಧವನ್ನು ಮಾಡೋದಕ್ಕೆ ಸಜ್ಜಾಗಿ ನಿಂತ್ಕೊಂಡಿರ್ತಾರೆ. ಯುದ್ಧ ಶುರುವಾಗುತ್ತೆ. ಈ ಯುದ್ಧ ಹಲವು ದಿವಸಗಳವರೆಗೆ ಇದೇ ಥರ ನಡೀತಾನೇ ಇರುತ್ತೆ. ಒಂದಿನ ಗುರುದತ್ತನ ಪ್ರಧಾನ ಸಾಮಂತ ರಾಜ ಆಗಿರೋ ಮಹೇಂದ್ರದತ್ತನ ಮುಂಗೈಯನ್ನ ಧಾತ್ರಿವಾಹನನ ಯೋಧನಾದ ಚಕ್ರಪಾಣಿ ಅನ್ನೋವನು ಕತ್ತರಿಸಿ ಹಾಕ್ತಾನೆ. ಆ ಮುಂಗೈ ನೆಲದ ಮೇಲೆ ಹೋಗಿ ಬೀಳುತ್ತೆ. ತುಂಡಾಗಿರುವಂತಹ ಈ ಮುಂಗೈಯನ್ನ ಆಕಾಶದಲ್ಲಿ ಒಂದು ಹದ್ದು ನೋಡುತ್ತೆ. ಆ ಹದ್ದು ಇದನ್ನ ಕಚ್ಕೊಂಡೋಗಿ ಮುಂಗೈಯನ್ನ ಅಭಯಮತಿಯ ಉಪ್ಪರಿಗೆಯ ಅಂಗಳದಲ್ಲಿ ಹಾಕುತ್ತೆ. ನೋಡಿ, ಅಲ್ಲಿ ಅರಮನೆಯಲ್ಲಿ ಅಭಯಮತಿ ತುಂಬಾ ಚೆನ್ನಾಗಿ ಗೆಳತಿಯರೊಂದಿಗೆ ದಾದಿಯರೊಂದಿಗೆ ಸಮಯವನ್ನ ಕಳೀತಾ ಇರ್ತಾಳೆ. ಈಗ ಅಚಾನಕ್ಕಾಗಿ ಬಂದು ಬಿದ್ದಿರುವಂತಹ ಆ ಮುಂಗೈಯನ್ನ ನೋಡಿ ಅವಳಿಗೊಂದು ರೀತಿ ದಿಗ್ಭ್ರಾಂತಳಾಗ್ತಾಳೆ. ಯಾಕಂದ್ರೆ ಆ ಕೈ ವಜ್ರ, ವೈಡೂರ್ಯ, ಪದ್ಮರಾಗ, ಪುಷ್ಯರಾಗ, ಕರ್ಕೇತನ, ಇಂದ್ರನೀಲ, ಅಮೂಲ್ಯವಾದಂತಹ ಮಣಿಗಳಿಂದ ಮಾಡಿದಂತಹ ಹಲವು ಬೇರೆ ಬೇರೆ ಜಾತಿಯಾದಂತಹ ಕೈ ಬಳೆಗಳನ್ನು ಧರಿಸ್ಕೊಂಡಿರುವಂತಹ ಮುಂಗೈಯಾಗಿರುತ್ತೆ. ಅದನ್ನು ನೋಡಿ ಇವಳಿಗೆ ಆಶ್ಚರ್ಯ ಆಗುತ್ತೆ. ಈ ಕೈ ಸಾಮಾನ್ಯವಾದುದಲ್ಲ, ಈ ಅಂಗೈಯುಳ್ಳವನು ಸಾಮಾನ್ಯವಾದ ಪುರುಷನೇ ಅಲ್ಲ, ಶ್ರೇಷ್ಠನಾದ ರಾಜನೇ ಆಗಿರಬೇಕು ಅಂತ ತನ್ನ ಮನಸ್ಸಲ್ಲೇ ಅಂದ್ಕೊಂಡು, ಅಮ್ಮ, ಈ ಕೈ ಯಾಕೆ ತುಂಡಾಗಿ ಬಿದ್ದಿದೆ ಅಂತ ಅಭಯಮತಿ ದಾದಿಯನ್ನು ಪ್ರಶ್ನೆ ಮಾಡ್ತಾಳೆ. ಆಗ ದಾದಿ, ಮಗಳೇ, ನಿನ್ನ ಕಾರಣದಿಂದಲೇ ಈ ರೀತಿಯ ಅಂಗೋಪಾಂಗಗಳಿರುವ ಹಲವಾರು ರಾಜರು ಸಾಯುತ್ತಿದ್ದಾರೆ ಅಂತ ಹೇಳ್ತಾಳೆ. ಮತ್ತೆ ಅಭಯಮತಿ, ನನ್ನ ಕಾರಣದಿಂದಲೇ?
ನನ್ನ ಕಾರಣದಿಂದ ಏಕೆ ಸಾಯುತ್ತಿದ್ದಾರೆ? ದಯವಿಟ್ಟು ನನಗೆ ತಿಳಿಯುವಂತೆ ಹೇಳು ತಾಯೇ ಅಂತ ಕೇಳ್ಕೊತಾಳೆ. ಆಗ ಮತ್ತೆ ದಾದಿ, ಕುರುಜಾಂಗಣ ನಾಡಿನ ಹಸ್ತಿನಾಪುರ ಪಟ್ಟಣದ ರಾಜ ಗುರುದತ್ತನಾಗಿದ್ದಾನೆ. ಅವನು ಅತಿಶಯವಾದ ರೂಪ, ಲಾವಣ್ಯ, ಕಾಂತಿ, ತೇಜಸ್ಸು, ಪರಾಕ್ರಮಗಳಿಂದ ಹೊಸ ತಾರುಣ್ಯದಿಂದ ಪ್ರತ್ಯಕ್ಷವಾದ ಮನ್ಮಥನಂತೆಯೇ ಇದ್ದಾನೆ. ಬಹಳ ಭಯಂಕರವಾದ ಭುಜದಂಡವುಳ್ಳವನು, ಶಕ್ತಿ ಇದೆ ಎಂಬ ಗರ್ವದಿಂದ ಕೂಡಿದವನು, ಶತ್ರುಗಳೊಡನೆ ಕಾದಿ ಅವರ ರಾಜ್ಯವನ್ನು ಒಂದುಗೂಡಿಸಿ ಆಳುತ್ತಿರುವವನು ಆದಂತಹ ಆತನು ನಿನ್ನನ್ನು ಅಪೇಕ್ಷಿಸಿ ಕಾಣಿಕೆಗಳ ಸಮೇತ ಅಧಿಕಾರಿಗಳನ್ನು ಹಲವು ಬಾರಿ ಕಳಿಸಿದರೂ ನಿಮ್ಮ ತಂದೆ ನಿನ್ನನ್ನು ಅವನಿಗೆ ಕೊಡಲು ಒಪ್ಪಲಿಲ್ಲ. ಇದರಿಂದ ಗುರುದತ್ತ ಕೋಪಗೊಂಡು ಅವನು ನಿನ್ನ ತಂದೆಯ ತಲೆ ಸಮೇತ ಕನ್ಯೆಯನ್ನು ವಶ ಮಾಡುತ್ತೇನೆ ಅಂತ ಗರ್ಜಿಸಿ ಪ್ರಳಯ ಕಾಲದ ಸಮುದ್ರವೇ ಮೇರೆ ತಪ್ಪಿ ಹರಿಯಿತೋ ಎಂಬಂತೆ ಚತುರಂಗ ಸೈನ್ಯ ಸಮೇತವಾಗಿ ಬಂದು ಪಟ್ಟಣವನ್ನು ಮೂರು ಸುತ್ತಾಗಿ ಮುತ್ತಿಗೆ ಹಾಕಿದ್ದಾನೆ. ಇನ್ನು ನಿಮ್ಮ ತಂದೆ ತನ್ನಲ್ಲಿರುವಂತಹ ಸೈನ್ಯ ಸಮೇತವಾಗಿ ಯುದ್ಧಕ್ಕೆ ನಿಂತಿದ್ದಾರೆ. ಹೀಗೆ ಎರಡೂ ಸೈನ್ಯಗಳು ಇಂದಿಗೆ ಏಳು ದಿವಸಗಳಿಂದ ಯುದ್ಧ ಮಾಡುತ್ತಲೇ ಇವೆ. ಸಾಮಂತರು, ಮಹಾಸಾಮಂತರು ಮೊದಲಾಗಿ ಹಲವಾರು ರಾಜಕುಮಾರರು ಸತ್ತು ಹೋಗಿದ್ದಾರೆ. ಇನ್ನು ಆನೆ, ಕುದುರೆ, ಕಾಲಾಳುಗಳ ಸಾವಿಗೆ ಲೆಕ್ಕವೇ ಇಲ್ಲ. ಅತ್ಯಂತ ಭಯಂಕರವಾಗಿರುವಂಥ ಯುದ್ಧ ಇದಾಗಿದೆ ಅಂತ ದಾದಿ ವಿವರವಾಗಿ ಅಭಯಮತಿಗೆ ಹೇಳಿದ್ಲು. ಅಭಯಮತಿಗೀಗ ತುಂಬಾ ದುಃಖ ಆಗಿದೆ, ನನ್ನ ಕಾರಣದಿಂದ ಎಷ್ಟೊಂದು ಜನ ಸಾಯ್ತಾ ಇದ್ದಾರಾ ಅಂತ. ಮತ್ತೆ ಅಭಯಮತಿ ತನ್ನ ದಾದಿ ಹತ್ರ, ಅವ್ವ, ನೀವು ರಾಜನ ಬಳಿಗೆ ಹೋಗಿ ಹೀಗೆನ್ನಿರಿ, ಅಂದರೆ ತನ್ನ ತಂದೆಯ ಬಳಿ ಹೋಗಿ ಹೀಗೆನ್ನಿರಿ ಅಂತ ಹೇಳ್ತಾ ಇದ್ದಾಳೆ. ನಿಮ್ಮ ಮಗಳು ನನ್ನೊಡನೆ ಹೀಗೆ ಹೇಳಿ ಕಳುಹಿಸಿದ್ದಾಳೆ, ನನ್ನನ್ನು ಗುರುದತ್ತನಿಗೆ ಕೊಡುವುದಾದರೆ ಕೊಡಲಿ. ಈತ ಬಹಳ ಪರಾಕ್ರಮಿಯಾದ್ದರಿಂದ ಉಳಿದ ಗಂಡಸರೆಲ್ಲರೂ ನಂಟತನಕ್ಕೆ ಆಗದವರು. ಒಂದು ವೇಳೆ ನಿಮಗೆ ಆತ ಹಿಡಿಸಲಿಲ್ಲವಾದರೆ, ಮೆಚ್ಚುಗೆಯಾಗಲಿಲ್ಲವಾದರೆ ನಾನು ಈಗಲೇ ತಪಸ್ಸನ್ನು ಕೈಗೊಳ್ಳುವೆನು ಅಂತ ಹೇಳಿ ಅಂತ ಹೇಳ್ಬಿಟ್ಟು ದಾದಿ ಕೈಲಿ ಹೇಳಿ ಕಳಿಸ್ತಾ ಇದ್ದಾಳೆ. ಈ ವಿಷಯವನ್ನು ದಾದಿ ಯಥಾವತ್ತಾಗಿ ಅರಸನಿಗೆ ಹೇಳ್ತಾಳೆ. ಅರಸ ಅದನ್ನು ತನ್ನ ಮುಖ್ಯಸ್ಥರಾಗಿರೋ ನಾಲ್ಕು ಮಂದಿ ಅಧಿಕಾರಿಗಳ ಹತ್ರ ಈ ಸಂಗತಿಯನ್ನು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾನೆ. ತನ್ನ ಕನ್ಯೆಯನ್ನು ಗುರುದತ್ತನಿಗೆ ಕೊಡಬೇಕು ಅಂತ ನಿರ್ಧಾರವನ್ನು ಮಾಡ್ತಾನೆ. ಈ ವಿಷಯನ ಗುರುದತ್ತನಿಗೆ ಹೇಳಿ ಕಳಿಸಿದಾಗ ಆ ಕಡೆಯಿಂದ ಗುರುದತ್ತ ಆತನ ಸೈನ್ಯಕ್ಕೆ ಯುದ್ಧ ಮಾಡದಂತೆ ಆಜ್ಞೆಯನ್ನು ಮಾಡ್ತಾನೆ. ಅಂದರೆ ಯುದ್ಧವನ್ನು ಅಲ್ಲಿಗೆ ನಿಲ್ಲಿಸ್ತಾನೆ. ಈತ ಧಾತ್ರಿವಾಹನ ಕೂಡ ತನ್ನ ಸೈನ್ಯವನ್ನು ವಾಪಸ್ ಕರ್ಕೊತಾನೆ. ಎರಡೂ ಕಡೆಯಿಂದ ಯುದ್ಧ ನಿಂತಾದ್ಮೇಲೆ ಸತ್ತವರು ನೊಂದವರಿಗೆ ತಕ್ಕುದಾದಂತಹ ವಿಧಿವಿಧಾನಗಳನ್ನು ಮಾಡಿ ಕೆಲವು ದಿವಸಗಳು ಕಳೆದಾದ್ಮೇಲೆ ಧಾತ್ರಿವಾಹನ ಶುಭ ದಿನದಂದು ತನ್ನ ಕನ್ಯಾರತ್ನ ಅಭಯಮತಿಯನ್ನ ಗುರುದತ್ತನಿಗೆ ಕೊಟ್ಟು ವಿವಾಹವನ್ನ ಮಾಡ್ತಾನೆ. ಈತನಿಗೆ ಸನ್ಮಾನ ದಾನಗಳಿಂದ ಸತ್ಕಾರವನ್ನ ಮಾಡಿ ಆದ್ಮೇಲೆ ಗುರುದತ್ತ ತುಂಬಾ ದಿನಗಳ ಕಾಲ ಚಂಪಾನಗರದಲ್ಲೇ ಉಳ್ಕೊತಾನೆ. ಈಗಾಗಲೇ ತುಂಬಾ ದಿನಗಳಾಗಿರುತ್ತೆ ಈತ ಬಂದು, ಹಾಗಾಗಿ ವಾಪಸ್ ತನ್ನ ನಾಡಿಗೆ ಹೋಗಬೇಕು ಅಂತ ಧಾತ್ರಿವಾಹನ ರಾಜನ ಹತ್ರ ಅನುಮತಿ ಕೇಳೋದಕ್ಕೆ ಅಂತ ಸೇವಕರನ್ನ ಕಳಿಸ್ತಾನೆ. ಆಗ ಧಾತ್ರಿವಾಹನ ತನ್ನ ಮಗಳಿಗೆ ಯೋಗ್ಯವಾಗಿರುವಂತಹ ರಾಣಿವಾಸದ ಹಲವಾರು ಶ್ರೇಷ್ಠ ದಾಸಿಯರನ್ನ, ಹೆಣ್ಣಾನೆಗಳನ್ನ, ವೇಗವಾಗಿ ಓಡುವಂತಹ ಕುದುರೆ, ರಥ, ಪಲ್ಲಕ್ಕಿಗಳನ್ನ, ಅನೇಕ ವಾಹನಗಳನ್ನು, ಮುತ್ತು ಮಾಣಿಕ್ಯ ಚಿನ್ನ, ಹಲವಾರು ವಿಧದಂತಹ ಅಮೂಲ್ಯವಾದ ಆಭರಣಗಳನ್ನು ಬಳುವಳಿಯಾಗಿ ಕೊಟ್ಟು ಅವರಿಬ್ಬರನ್ನ ಆಶೀರ್ವದಿಸಿ ಅವ್ರ ನಾಡಿಗೆ ವಾಪಸ್ ಕಳಿಸ್ತಾರೆ ಧಾತ್ರಿವಾಹನ ರಾಜ. ಹಲವು ದಿನಗಳ ಪ್ರಯಾಣದ ನಂತರ ಗುರುದತ್ತ ರಾಜ ತನ್ನ ರಾಣಿ ಅಭಯಮತಿಯೊಂದಿಗೆ ಹಸ್ತಿನಾಪುರವನ್ನು ಪ್ರವೇಶ ಮಾಡ್ತಾನೆ. ಇಲ್ಲೂ ಕೂಡ ತಮ್ಮ ಇಷ್ಟಾರ್ಥ ಸುಖಗಳನ್ನು ಅನುಭವಿಸ್ಕೊಂತ ಸುಖವಾಗಿ ಕಾಲ ಕಳೀತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಇವರಿಬ್ಬರಿಗೂ ಸುವರ್ಣಭದ್ರ ಅನ್ನೋ ಮಗ ಹುಡ್ತಾನೆ. ಯಾರಿಗೆ? ಅಭಯಮತಿ ಮತ್ತೆ ಗುರುದತ್ತ ರಾಜನ್ಗೆ ಸುವರ್ಣಭದ್ರ ಅನ್ನೋ ಮಗ ಹುಡ್ತಾನೆ. ಈಗಂತೂ ಇವ್ರ ಖುಷಿ ದುಪ್ಪಟ್ಟಾಗುತ್ತೆ. ತನ್ನ ಮಗನ ಆಗಮನದಿಂದ ತುಂಬಾ ಖುಷಿಯಾಗಿ ಮತ್ತಷ್ಟು ಸುಖವಾಗಿ ಕಾಲವನ್ನ ಕಳೀತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಒಂದಿನ ಆ ಹಸ್ತಿನಾಪುರದ ಧರಣಿ ಭೂಷಣ ಅನ್ನೋ ಪರ್ವತಕ್ಕೆ ಅಮೃತಾಸ್ರವ ಅನ್ನೋ ಗುರುಗಳು ತನ್ನ ಐನೂರು ಮಂದಿ ಶಿಷ್ಯರ ಜೊತೆಗೆ ಬಂದು ಅಲ್ಲಿ ವಾಸವಾಗಿರ್ತಾರೆ. ಈ ವಿಷಯ ರಾಜನಿಗೆ ಗೊತ್ತಾಗುತ್ತೆ, ಗುರುದತ್ತ ರಾಜನಿಗೆ. ಆಗ ಅವನು ಏನ್ ಮಾಡ್ತಾನೆ ಅಂತಂದ್ರೆ ತನ್ನ ಪುತ್ರ ಮತ್ತೆ ಪತ್ನಿ ಪರಿವಾರ ಸಮೇತವಾಗಿ ಬಹಳ ಭಯಭಕ್ತಿಯಿಂದ ಅವರಿಗೆ ನಮಸ್ಕಾರವನ್ನ ಮಾಡಬೇಕು ಅಂತ ಆ ಪರ್ವತಕ್ಕೆ ಹೋಗ್ತಾನೆ. ಅಲ್ಲಿ ಹೋಗಿ ಬಹಳ ಭಯಭಕ್ತಿಯಿಂದ ಗುರುಗಳಿಗೆ ವಂದಿಸಿ ಗುರುಗಳು ಹೇಳ್ತಿರೋಂಥ ಧರ್ಮದ ವಿಚಾರವನ್ನೆಲ್ಲ ಕೇಳಿಸ್ಕೊಂತಾನೆ. ಸ್ವಲ್ಪ ಹೊತ್ತಾದ್ಮೇಲೆ, ಪೂಜ್ಯರೇ, ನನ್ನ ಹಿಂದಿನ ಜನ್ಮಗಳ ವಿಚಾರವನ್ನು ನನಗೆ ತಿಳಿಸುವಂತೆ ಅಪ್ಪಣೆ ಕೊಡಿ ಅಂತ ಋಷಿಗಳ ಹತ್ರ ಕೇಳ್ಕೊತಾನೆ ಗುರುದತ್ತ ರಾಜ. ಈ ಪ್ರಶ್ನೆಗೆ ಋಷಿಗಳು, ನೀನು ಈ ಜನ್ಮದಿಂದ ತೊಡಗಿ ಹಿಂದೆ ನಾಲ್ಕನೇ ಜನ್ಮದಲ್ಲಿ ಶ್ರಾವಸ್ತಿ ಅನ್ನೋ ಪಟ್ಟಣದಲ್ಲಿ ಉಪರಿಚರ ಅನ್ನೋ ಮಾಂಡಳಿಕನಾಗಿದ್ದೆ. ನಿನ್ನ ಪತ್ನಿಯರ ಜೊತೆಗೆ ನೀರಿನಲ್ಲಿ ಆಟವಾಡುತ್ತಿದ್ದ ವೇಳೆಯಲ್ಲಿ ವಜ್ರಾದಡನೆಂಬ ವಿದ್ಯಾಧರ ನಿನ್ನನ್ನು ಕೊಂದನು. ಹಾಗೆ ಅಲ್ಲಿ ಸತ್ತು ಆ ಪಟ್ಟಣದಲ್ಲಿ ಹೆಬ್ಬಾವಾಗಿ ನೀನು ಹುಟ್ಟಿದೆ. ಆಮೇಲೆ ಅಲ್ಲೂ ಸತ್ತು ಭವನವಾಸಿಗಳ ಲೋಕದಲ್ಲಿ ಧರಣೀಂದ್ರನಾಗಿ ಹುಟ್ಟಿರುತ್ತೀಯೆ. ಅಲ್ಲಿಂದ ಬಂದು ಈಗ ಈ ಜನ್ಮದಲ್ಲಿ ನೀನು ಗುರುದತ್ತನೆಂಬುವನಾಗಿರುವೆ ಅಂತ ಋಷಿಗಳು ಅವನ ನಾಲ್ಕು ಜನ್ಮಗಳ ಸಂಗತಿಯನ್ನು ವಿಸ್ತಾರವಾಗಿ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡಂತಹ ಗುರುದತ್ತನಿಗೆ ಜೀವನದಲ್ಲಿ ನಿರಾಸಕ್ತಿ ಉಂಟಾಗುತ್ತೆ. ಆ ಕ್ಷಣನೇ ಅವನಿಗೆ ವೈರಾಗ್ಯನೂ ಕೂಡ ಉಂಟಾಗುತ್ತೆ. ಇನ್ನು ಇವ್ರ ಜೊತೆ ಅವರ ಹೆಂಡತಿ ಅಭಯಮತಿ ಕೂಡ ಬಂದಿದ್ರಲ್ವ, ಆಕೆ ಅಮೃತಸ್ರಾವ ಮುನಿಗಳ ಜೊತೆಯಲ್ಲಿ, ಪೂಜ್ಯರೇ, ನನ್ನ ಪೂರ್ವಜನ್ಮ ವೃತ್ತಾಂತವನ್ನು ನನಗೆ ತಿಳಿಸಿಕೊಡಿ ಅಂತ ಕೇಳ್ಕೊತಾಳೆ. ಮತ್ತು ಋಷಿಗಳು, ಚಂಪಾನಗರದಲ್ಲಿ ಗರುಡ ವೇಗನೆಂಬ ಹಕ್ಕಿ ಹಿಡಿಯುವವನಿದ್ದ. ಈ ಗರುಡ ವೇಗನಿಗೆ ಹಿಂದಿನ ಜನ್ಮದಲ್ಲಿ ನೀನು ಗೋಮತಿ ಎಂಬ ಹೆಸರಿನ ಹೆಂಡತಿಯಾಗಿದ್ದೆ. ಹೀಗಿರಬೇಕಾದ್ರೆ ಒಂದಿನ ಸಮಾಧಿಗುಪ್ತ ಋಷಿಗಳು ಹಲವು ಮಂದಿ ಶಿಷ್ಯರನ್ನ ಕೂಡ್ಕೊಂಡು ಗ್ರಾಮ, ನಗರ, ಕೇಡ, ಕರ್ವಡ, ದ್ರೋಣಮುಖಗಳಲ್ಲಿ ಸಂಚಾರ ಮಾಡುತ್ತಾ ಚಂಪಾನಗರಕ್ಕೆ ಬರ್ತಾರೆ. ನೀವು ಅವರ ಬಳಿಗೆ ಹೋಗಿ ಅವರ ಸಮೀಪವೇ ಧರ್ಮ ವಿಚಾರವನ್ನು ಕೇಳಿದ್ರಿ. ಕೊಲ್ಲದಿರುವ, ಕಳವು ಮಾಡದಿರುವ, ಜೇನು ಹೆಂಡ ಮಾಂಸಗಳು, ಐದು ಬಗೆಯ ಹಾಲು ಮರಗಳ ಹಣ್ಣು, ಹಸು ಕರು ಹಾಕಿದ ಹೊಸತರಲ್ಲಿ ಕೊಡತಕ್ಕ ಗಿಣ್ಣು ಹಾಲು, ನಾಯಿ ಕೊಡೆ ಇವೆಲ್ಲವನ್ನ ತಿನ್ನದಿರುವ ವ್ರತಗಳನ್ನು ಸ್ವೀಕರಿಸಿ ಋಷಿಗಳನ್ನು ವಂದಿಸಿ ಮನೆಗೆ ಹೋಗಿರುವ ವೇಳೆಗೆ ನಿಮ್ಮ ಗಂಡನೂ ಬೇಟೆಯಾಡಿ ಮನೆಗೆ ಬಂದಿದ್ದ. ಅವನು ಹಲವು ಲಾವಗೆ, ಉಂಕೆ, ಹೊಸ ಬಗೆಯ ಹಕ್ಕಿ ಜಾತಿಗಳು, ಕೊರಸು ಈ ರೀತಿಯ ಹಲವು ಹಕ್ಕಿಗಳನ್ನು ಬಲೆ ಹಾಕಿ ಹಿಡಿದು ಬದುಕಿರುವಾಗಲೇ ಅವುಗಳ ಕಾಲುಗಳನ್ನು ಕಟ್ಟಿ ಮನೆಗೆ ತಂದು ಇಟ್ಟು ಮತ್ತೆ ಬೇಟೆಗೆ ಹೋಗಿದ್ದ.
ಅಷ್ಟರಲ್ಲಿ ಧರ್ಮೋಪದೇಶವನ್ನು ಕೇಳಿದಂತಹ ನೀವು ಮನೆಗೆ ಹೋಗಿದ್ದಾಗ ಆ ಹಕ್ಕಿಗಳನ್ನು ಕಂಡು ದಯಾಭಾವನೆಯಿಂದ ಅವಷ್ಟವನ್ನು ಬಿಟ್ಟು ಬಿಟ್ಟಿರಿ. ಆ ಹಕ್ಕಿಗಳು ಹಾರಿ ಹೋದವು. ಆಮೇಲೆ ನಿನ್ನ ಗಂಡನು ಮನೆಗೆ ಬಂದು ಹಕ್ಕಿಗಳನ್ನು ಕಾಣದೆ ಅವನ ಬಿಟ್ಟವರು ಯಾರು ಅಂತ ಪ್ರಶ್ನಿಸಿದಾಗ ನಾನು ಬಿಟ್ಟು ಬಿಟ್ಟೆ ಅಂತ ನೀವು ಹೇಳಿದ್ರಲ್ಲ, ಈ ಮಾತಿಗೆ ಗರುಡವೇಗ ತುಂಬಾ ಸಿಟ್ಟಾಗಿ ಈ ರೀತಿಯ ಧರ್ಮಾರ್ಥಿಯಾದವಳು ನನ್ನ ಮನೆಯಲ್ಲಿ ಇರುವುದು ಬೇಡ ಅಂತ ಬೈದು ಹೊಡೆದು ಆಕೆಯನ್ನು ಮನೆಯಿಂದ ಹೊರಗಡೆ ಅಟ್ಟುಬಿಟ್ಟ. ನೀನು ಮನೆಯಿಂದ ಹೊರಟು ಹೋಗಿ ನೆಂಟರ ಮನೆಯನ್ನು ಸೇರಿಕೊಂಡೆ. ಹೀಗೆ ಕಾಲ ಕಳೆಯುತ್ತೆ. ಒಂದಿನ ಚಂಪಾನಗರವನ್ನು ಆಳತಕ್ಕ ಧಾತ್ರಿವಾಹನ ರಾಜ ತನ್ನ ಮಹಾರಾಣಿ ಶ್ರೀಮತಿಯೊಂದಿಗೆ ಪಟ್ಟಣದ ಹೊರಗಿನ ಉದ್ಯಾನವನದಲ್ಲಿ ಬಹಳ ವೈಭವದಿಂದ ಸುತ್ತಾಡೋದಕ್ಕೆ ಅಂತ ಹೋಗ್ತಾ ಇದ್ದ. ಅವನ ಶ್ರೀಮಂತಿಕೆಯನ್ನು, ವೈಭವವನ್ನು ನೀವು ಕಂಡು ನಾನು ಇವರಿಗೆ ಹುಟ್ಟಿದರೆ ಒಳ್ಳೆಯದಾಗಿತ್ತೆಂದು ಮನಸ್ಸಿನಲ್ಲಿ ಭಾವಿಸಿಕೊಂಡು ಕೆಲವೇ ದಿನಗಳಲ್ಲಿ ಸತ್ತು ಶ್ರೀಮತಿಯ ಬಸಿರಿನಲ್ಲಿ ನೆಲೆಸಿದ್ರಿ. ನೀವು ಹಿಂದೆ ಧರ್ಮದ ಉಪದೇಶವನ್ನು ಕೇಳಿದರ ಫಲವಾಗಿ ಎಲ್ಲ ಜೀವಿಗಳಲ್ಲಿಯೂ ದಯೆಯನ್ನು ತೋರುವಂತಹ ಅಪೇಕ್ಷೆ ಉಂಟಾಯಿತು. ಈ ಸಂಗತಿ ಧಾತ್ರಿವಾಹನ ರಾಜನಿಗೂ ಗೊತ್ತಾಯಿತು. ತನ್ನ ಪಟ್ಟಣದಲ್ಲಿ ನಾಡಿನಲ್ಲೇ ಆಗಲಿ ಯಾರೂ ಕೂಡ ಜೀವಹಿಂಸೆ ಮಾಡಬಾರ್ದು ಅಂತ ಡಂಗೂರವನ್ನು ಸಾರಿಸ್ದ. ಈ ಕಾರಣದಿಂದಲೇ ನಿನಗೆ ನಿನ್ನ ತಂದೆ ತಾಯಿ ಅಭಯಮತಿ ಅನ್ನೋ ಹೆಸರನ್ನು ಇಟ್ಟಿದ್ದು. ಈ ಥರ ಋಷಿಗಳು ಅಭಯಮತಿಯ ಜನ್ಮ ವೃತ್ತಾಂತವನ್ನು ವಿವರವಾಗಿ ಹೇಳ್ತಾರೆ. ಈಗ ರಾಜರಾಣಿ ಇಬ್ಬರಿಗೂ ಸಂಸಾರದಲ್ಲಿ ವಿರಕ್ತಿ ಉಂಟಾಗುತ್ತೆ. ಅವ್ರಿಗೆ ವೈರಾಗ್ಯದ ಕಡೆ ಮನಸ್ಸು ಸೆಳೀತಾ ಇರುತ್ತೆ. ತಕ್ಷಣನೇ ಏನು ಮಾಡ್ತಾರೆ, ಅವರ ಹಿರಿಯ ಮಗ ಆಗಿರುವಂಥ ಶ್ರೀದತ್ತನಿಗೆ ರಾಜ್ಯದ ಪಟ್ಟವನ್ನು ಕಟ್ಟಿ ಹಲವು ಮಂದಿ ರಾಜಕುಮಾರರೊಂದಿಗೆ ಅಮೃತಾಸ್ರವ ಋಷಿಗಳ ಬಳಿಯಲ್ಲೇ ಗುರುದತ್ತ ಮಹಾರಾಜ ಮತ್ತು ಅಭಯಮತಿ ರಾಣಿ ಇಬ್ಬರು ತಪಸ್ಸನ್ನು ಸ್ವೀಕಾರ ಮಾಡ್ತಾರೆ. ಈ ಅಭಯಮತಿ ಜೈನ ಧರ್ಮದ ತತ್ವಪೂರ್ವಕ ಮಹಾವ್ರತಗಳನ್ನು ಸ್ವೀಕರಿಸಿ ಆಚಾರ ಆರಾಧನೆ ಮುಂತಾಗಿರತಕ್ಕ ಚರಣಗ್ರಂಥಗಳನ್ನು ಕಲಿತು ಹಲವು ಕಾಲ ಕಠಿಣವಾದಂಥ ತಪಸ್ಸನ್ನು ಮಾಡಿ ಉಪವಾಸಾದಿ ವ್ರತಗಳಿಂದ ಅತ್ಯಂತ ಕೃಶವಾದಂತಹ ಶರೀರವನ್ನು ಹೊಂದಿ ಗುಳಿಬಿದ್ದ ಕಣ್ಣುಳ್ಳವಳಾಗಿ ತನ್ನ ಶರೀರವನ್ನು ಕ್ಷೀಣಗೊಳಿಸಿ ಆನಂತರ ಬಹು ಕಠಿಣವಾದಂತಹ ಸನ್ಯಾಸವನ್ನು ಆಚರಿಸಿ ಸಮಾಧಿ ಮರಣದಿಂದ ಸತ್ತು ಕಾಪಿಷ್ಟವೆಂಬ ಎಂಟನೇ ಸ್ವರ್ಗದಲ್ಲಿ ಸ್ವಯಂಪ್ರಭವೆಂಬ ಏಳಂತಸ್ತಿನ ವಿಮಾನದಲ್ಲಿ ಹದಿನಾಲ್ಕು ಸಾವಿರದಷ್ಟು ಆಯುಷ್ಯವುಳ್ಳ ಅಮಿತಕಾಂತನೆಂಬ ದೇವನಾಗಿ ಅಭಯಮತಿ ಜನಿಸ್ತಾಳೆ. ಮತ್ತು ಗುರುದತ್ತ ಋಷಿಗಳು ಏನಾದರು ಅಂತ ಅಂದರೆ, ಇತ್ತ ಗುರುದತ್ತ ಋಷಿಗಳು ಹನ್ನೆರಡು ವರ್ಷಗಳವರೆಗೆ ಗುರುಗಳ ಜೊತೆಯಲ್ಲೇ ಇದ್ಕೊಂಡು ಹನ್ನೆರಡು ಅಂಗಗಳು ಹದಿನಾಲ್ಕು ಪೂರ್ವಗಳುಳ್ಳ ಶಾಸ್ತ್ರಗಳನ್ನೆಲ್ಲ ಕಲ್ತ್ಕೊಂಡು ಗುರುಗಳನ್ನು ಕೇಳಿ ಏಕವಿಹಾರಿಯಾಗಿ ಸಂಚಾರ ಮಾಡುತ್ತಾ ಉಗ್ರವೂ ಶ್ರೇಷ್ಠವೂ ಆದಂಥ ತಪಸ್ಸನ್ನು ಮಾಡುತ್ತಾ ಗ್ರಾಮದಲ್ಲಿ ಒಂದು ರಾತ್ರಿ ಇದ್ದರೆ ನಗರದಲ್ಲಿ ಐದು ರಾತ್ರಿ, ಕಾಡಿನಲ್ಲಿ ಹತ್ತು ರಾತ್ರಿ ಎಂಬ ನ್ಯಾಯದಂತೆ ಗ್ರಾಮ, ನಗರ, ಕೇಡ, ಕರ್ವಡ, ಮುಂಬಣ, ಗ್ರ ದ್ರೋಣಮುಖ ಅನ್ನೋ ಭೂಭಾಗಗಳಲ್ಲಿ ಸಂಚಾರ ಮಾಡುತ್ತಾ ಕ್ರಮವಾಗಿ ಸೌರಾಷ್ಟ್ರ ಅನ್ನೋ ದೇಶವನ್ನು ಸೇರ್ತಾರೆ. ಈಗ ಈ ಸೌರಾಷ್ಟ್ರದಲ್ಲಿ ದ್ರೋಣಿ ಮಂತ ಅನ್ನೋ ಪರ್ವತದ ಹತ್ರ ಪಲ್ಲಿಖೇಡ ಅನ್ನೋ ಒಂದು ಊರಿದೆ. ಅಲ್ಲಿಗೆ ಈ ಗುರುದತ್ತ ಸ್ವಾಮಿಗಳು ಬರ್ತಾರೆ. ಇಲ್ಲಿ ಯಾರಿದ್ರು ಹೇಳಿ? ಈಗ ಆಲ್ರೆಡಿ ಹಳಮುಖ ಅನ್ನೋ ಬ್ರಾಹ್ಮಣ ಇದ್ದ. ಈ ಹಳಮುಖ ಯಾರು ಹೇಳಿ? ಈತನ ಮೊದಲನೇ ಜನ್ಮ ವಜ್ರದಾಡ. ಆ ಜನ್ಮದಲ್ಲಿ ಉಪರಿಚರ ಮತ್ತು ಅವನ ನಾಲ್ಕು ಜನ ಮಹಾರಾಣಿಯರನ್ನು ಸಾಯಿಸ್ತಾನಲ್ವ, ಅದಕ್ಕೋಸ್ಕರ ಆ ಉಪರಿಚರ ಧರಣೀಂದ್ರನ ಜನ್ಮದಲ್ಲಿ ವಜ್ರದಾಡನನ್ನು ಕುದಿಯುವಂಥ ನೀರಲ್ಲಿ ಅದ್ದಿ ಸಾಯಿಸ್ತಾನೆ. ಆಗ ವಜ್ರದಾಡ ಅಲ್ಲಿ ಸತ್ತು ಹುಲಿಯಾಗಿ ಹುಟ್ಟುತ್ತಾನೆ. ಅವನು ಎಲ್ಲಿ ಹುಲಿಯಾಗಿ ಹುಟ್ಟಿದನೋ ಅದೇ ಪ್ರದೇಶದಲ್ಲಿ ಧರಣೀಂದ್ರನೂ ಕೂಡ ಸತ್ತೋಗ್ಬಿಟ್ಟು ಗುರುದತ್ತನಾಗಿ ಜನಿಸ್ತಾನೆ. ಗುರುದತ್ತ ಈಗ ರಾಜ ಆಗಿದ್ದಾನೆ. ರಾಜ ಆಗಿದ್ದಾಗ ಜನರನ್ನು ಕಾಪಾಡಬೇಕು ಅಂತ ಹುಲಿಯನ್ನು ಕೂಡ ಕೊಂದು ಹಾಕ್ತಾನೆ. ಹುಲಿ ಯಾರು ಹೇಳಿ? ಇಂದಿನ ಜನ್ಮದಲ್ಲಿ ವಜ್ರದಾಡ ಆಗಿದ್ದ. ಹುಲಿ ಸತ್ತೋಗಿ ಬ್ರಾಹ್ಮಣ ದಂಪತಿಗಳಿಗೆ ಹಳಮುಖ ಆಗಿ ಹುಟ್ಟಿದ್ದಾನೆ. ಇವಾಗ ಈ ವಜ್ರದಾಡ ಪ್ರಾಣಿ ಜನ್ಮದಲ್ಲಿದ್ದ, ಈಗ ಮನುಷ್ಯ ಜನ್ಮಕ್ಕೆ ಬಂದಿದ್ದಾನೆ ಹಳಮುಖನಾಗಿ. ಗುರುದತ್ತ ರಾಜನಾಗಿದ್ದ, ಈಗ ಗುರುದತ್ತ ಋಷಿಗಳಾಗಿದ್ದಾರೆ, ತಪಸ್ವಿಗಳಾಗಿದ್ದಾರೆ. ಇಬ್ಬರು ಒಂದೇ ಕಡೆ ಇದ್ದಾರೆ ಈಗ. ಗುರುದತ್ತ ಋಷಿಗಳು ಪಲ್ಲಿಕೇಡ ಊರನ್ನು ಪ್ರವೇಶ ಮಾಡಿದಾಗ ಆಲ್ರೆಡಿ ಕತ್ಲಾಗಿರುತ್ತೆ, ಸೂರ್ಯ ಅಸ್ತಂಗತನಾಗಿರ್ತಾನೆ. ಕತ್ಲು ಎಲ್ಲಾಗಿರುತ್ತೋ ಸನ್ಯಾಸಿಗಳು ಅಲ್ಲೇ ಉಳ್ಕೊಬೇಕಾಗಿರುತ್ತೆ, ಇದು ಅವ್ರ ಪದ್ಧತಿ. ಈಗ ಗುರುದತ್ತ ಕೂಡ ಆ ಊರಿನ ಪಟ್ಟಣದ ಹೊರಗಿನ ಹೊಲದಲ್ಲಿ ದಾರಿಯ ಎದುರಿನಲ್ಲೇ ರಾತ್ರಿ ಹೊತ್ತು ಪ್ರತಿಮಾ ಯೋಗದಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಆ ರಾತ್ರಿ ನಾಲ್ಕು ಜಾವವು ಬೊರ್ರೆಂದು ಶಬ್ದ ಮಾಡುತ್ತಾ ದೊಡ್ಡ ಮಳೆ ಬಂದು ಆ ದಾರಿಯೆಲ್ಲ ಕೆಸರಾಗ್ಬಿಟ್ಟಿರುತ್ತೆ. ಬೆಳಗ್ಗೆ ಆಗುತ್ತೆ. ಬೆಳಗಿನ ಜಾವ ಆದರೂ ಕೂಡ ಆ ಋಷಿಗಳು ಹಾಗೆ ನಿಂತ್ಕೊಂಡಿರ್ತಾರೆ, ಮೌನ ವ್ರತವನ್ನು ತಾಳಿರ್ತಾರೆ. ಯಾಕಂದರೆ ಆ ದಾರಿ ಜೀವಜಂತುಗಳಿಂದ ಕೂಡಿದೆ ಅಂತ ಇಳಿಬಿಟ್ಟಿದಂಥ ಕೈಗಳನ್ನು ಮೇಲಕ್ಕೆತ್ತದೆ ಹಾಗೆ ಬಿಸಿಲಿನಲ್ಲಿ ಪ್ರತಿಮೆಯಂತೆ ನಿಂತ್ಕೊಂಡ್ಬಿಡ್ತಾರೆ. ಏನಕ್ಕೋಸ್ಕರ ಹೇಳಿ? ತನ್ನಿಂದ ಗೊತ್ತಿಲ್ಲದಲೇ ಆಗಿರುವಂತಹ ಅಚಾತುರ್ಯಕ್ಕೆ ಅಥವಾ ಪಾಪ ಕಾರ್ಯಗಳಿಗೆ ಒಂದು ಕ್ಷಮಾದಾನವನ್ನು ಕೋರ್ತಾ ಇರ್ತಾರೆ ಇವರು ಪ್ರತಿಮಾ ಯೋಗದಲ್ಲಿ ನಿಂತ್ಕೊಂಡು. ಇದೇ ವೇಳೆಗೆ ಹಳಮುಖ ಅನ್ನೋ ಬ್ರಾಹ್ಮಣ ಮೂಡಣ ದಿಕ್ಕಲ್ಲಿರುವಂತಹ ತನ್ನ ಹೊಲವನ್ನು ಉಳಬೇಕು ಅಂತ ಹೋಗ್ತಾ ಇರ್ತಾನೆ. ಆದರೆ ಆ ಗದ್ದೆ ಫುಲ್ ಕೆಸರಾಗ್ಬಿಟ್ಟಿರುತ್ತೆ. ಈಗೇನು ಮಾಡ್ತಾನೆ, ಈ ಮೂಡಣ ದಿಕ್ಕಲ್ಲಿರುವಂಥ ಹೊಲವನ್ನು ಅವನು ಉಳುಮೆ ಮಾಡೋದಿಲ್ಲ. ಹೊಲದ ಪಕ್ಕದಲ್ಲಿ ಬಿಸಿಲಿಗೆ ಪ್ರತಿಮೆಯಂತೆ ನಿಂತಿರುವಂಥ ಋಷಿಗಳನ್ನು ನೋಡಿ, ಅಜ್ಜ, ನನ್ನ ಹೆಂಡತಿ ಊಟವನ್ನು ಇಲ್ಲಿಗೆ ತೆಗೆದುಕೊಂಡು ಬಂದರೆ ನನ್ನನ್ನು ಪಶ್ಚಿಮದ ಹೊಲಕ್ಕೆ ಹೋದನೆಂದು ಹೇಳಿ ಅವಳನ್ನು ನನ್ನಲ್ಲಿಗೆ ಕಳುಹಿಸಿರಿ, ತಿಳಿಯಿತೆ ಅಂತ ಹೇಳಿ ಅವನು ಪಡುವಣ ದಿಕ್ಕಲ್ಲಿರುವಂತಹ ಮತ್ತೊಂದು ಹೊಲಕ್ಕೆ ಉಳುಮೆ ಮಾಡೋದಕ್ಕೆ ಅಂತ ಹೊರಟೋಗ್ತಾನೆ ಹಳಮುಖ. ನೋಡಿ, ಈತ ಇಷ್ಟೊಂದು ಮಾತಾಡಿದ್ರೂ ಕೂಡ ಋಷಿಗಳು ಏನೂ ಮಾತಾಡಲಿಲ್ಲ ಅಂದಾಗ ಅವರು ಮೌನವ್ರತವನ್ನು ಸ್ವೀಕಾರ ಮಾಡಿದ್ದಾರೆ ಅಂತ ಅರ್ಥ ಮಾಡ್ಕೊಬೇಕಾಯಿತು, ಅಥವಾ ಅವರು ಯೋಗ ನಿದ್ದೆಯಲ್ಲಿದ್ದಾರೆ ಅಂತಲಾದರೂ ಅರ್ಥ ಮಾಡ್ಕೊಬೇಕಾಯಿತು. ಅವ್ರೇನೂ ಉತ್ತರ ಕೊಡದೆ ಸುಮ್ಮನೆ ಇದ್ದಾರೆ. ಆದರೆ ಇವನು ಮಾತ್ರ ನನ್ನ ಹೆಂಡತಿಗೆ ಹೇಳ್ಬಿಡಿ ಅಂತ ಅಂದ್ಬಿಟ್ಟು ಮರು ಉತ್ತರಕ್ಕೂ ಕಾಯ್ದೆ ಹೊರಟೋಗ್ಬಿಟ್ಟ. ಇಲ್ಲಿ ತಪ್ಪ್ಯಾರ್ದು? ಹಳಮುಕುಂದೆ ತಾನೇ. ಋಷಿಗಳ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಕೊಂಡು ಹೇಳಿ ಕಳಿಸ್ತಾರೆ ಅಂತ ಹೋಗಿದ್ದಾನೆ. ಆದರೆ ಮುಂದೆ ಆಗಿದ್ದೇ ಬೇರೆ. ನೋಡಿ, ಅದೇ ಜಾಗಕ್ಕೆ ಹಳಮುಖನ ಹೆಂಡತಿ ಆ ಬ್ರಾಹ್ಮಣತಿ ತನ್ನ ಗಂಡನಿಗೆ ಊಟವನ್ನು ತಗೊಂಡು ಬರ್ತಾಳೆ. ಅವನು ಹೇಳಿದ್ದೇನು, ನಾನು ಮೂಡಣ ದಿಕ್ಕಲ್ಲಿ ಹೊಲವನ್ನು ಉಳ್ತಾ ಇರ್ತೀನಿ, ನೀನು ಊಟ ತಗೊಂಬ ಅಂತ ಹೇಳಿ ಬಂದಿರ್ತಾನೆ. ಆದರೆ ಇಲ್ಲಿ ಅವನು ಮೂಡಣ ದಿಕ್ಕನ್ನು ಬಿಟ್ಬಿಟ್ಟು ಪಡುವಣ ದಿಕ್ಕಿಗೆ ಹೋಗ್ಬಿಟ್ಟು ಹೊಲವನ್ನು ಉಳ್ತಾ ಇರ್ತಾನೆ. ಈಗ ಹೆಂಡತಿ ಊಟ ತಗೊಂಡು ಹೊಲದ ಹತ್ರ ಬಂದಿದ್ದಾಳೆ, ಅಲ್ಲೆಲ್ಲ ಹುಡ್ಕಾಡ್ತಾಳೆ, ಆದರೆ ಎಲ್ಲೂ ಅವ್ರ ಗಂಡ ಕಾಣೋದಿಲ್ಲ. ಯಾರನ್ನ ಕೇಳೋದು ಇವಾಗ ಅಂತ ಯೋಚನೆ ಮಾಡಬೇಕಾದ್ರೆ ಅಲ್ಲೇ ಬಿಸಿಲಿನಲ್ಲಿ ಪ್ರತಿಮೆಯಾಗಿ ನಿಂತಿರುವಂಥ ಋಷಿಗಳನ್ನ ಕಂಡು, ಅಜ್ಜ, ನನ್ನ ಭಟ್ಟನು ಈ ಹೊಲವನ್ನು ಉಳೋದಕ್ಕೋಸ್ಕರ ಬಂದಿದ್ದ, ಅವನು ಯಾವ ಕಡೆ ಹೋಗಿದ್ದಾನೆ ತಿಳಿಸಿ ಅಂತ ಕೇಳ್ತಾಳೆ. ಆಗ ಋಷಿಗಳು ಮೌನವ್ರತವನ್ನು ಸ್ವೀಕಾರ ಮಾಡಿದ್ರಲ್ವ, ಏನೂ ಮಾತಾಡದೆ ಸುಮ್ಮನೆ ಇರ್ತಾರೆ ಅದೇ ರೀತಿ ಪ್ರತಿಮೆಯಾಗಿ. ಇವಳು ಸಾಕಷ್ಟು ಬಾರಿ ಕೇಳ್ತಾಳೆ, ಅವರಿಂದ ಏನೂ ಉತ್ತರ ಬರ್ದಿದ್ದಾಗ ತುಂಬ ಬೇಸರ ಮಾಡಿಕೊಂಡು ವಾಪಸ್ಸು ಊಟವನ್ನು ಎತ್ಕೊಂಡು ಮನೆಗೆ ಹೋಗ್ಬಿಡ್ತಾಳೆ. ಇನ್ನು ಆ ಕಡೆ ಗದ್ದೆ ಕೆಲಸ ಮಾಡ್ಕೋಗಿರುವಂಥ ಹಳಮುಖ ತನ್ನ ಹೆಂಡತಿ ಊಟ ತೊಗೊಂಬರ್ತಾಳೆ, ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಬೇಕು ಅಂತ ಸಿಕ್ಕಾಪಟ್ಟೆ ಶ್ರಮ ಹಾಕಿ ಕೆಲಸ ಮಾಡ್ತಾನೆ. ಅವನಿಗಷ್ಟೊತ್ತಿಗಾಗಲೇ ಆಯಾಸ ಸುಸ್ತು ಎಲ್ಲ ಆಗಿರುತ್ತೆ, ಹಸಿವು ಬಾಯಾರಿಕೆ ಎಲ್ಲ ಆಗಿ ಶಕ್ತಿಗುಂದಿ ಹೆಂಡತಿ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟಿರುತ್ತೆ ಅವನಿಗೆ. ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಆಕೆ ಬಂದ್ಲೋ ಇಲ್ವೋ ಅಂತ ಕಾದು ಕಾದು ಸುಸ್ತಾಗಿ ವಾಪಸ್ ಮನೆಗೆ ಹೋಗ್ಬಿಟ್ಟು ಹೆಂಡತಿ ಮೇಲೆ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು, ಎಲೈ ನೀನು ಅನ್ನವನ್ನು ಏಕೆ ತರಲಿಲ್ಲ ಅಂತ ಕೋಪದಿಂದನೇ ಹೆಂಡತಿಯನ್ನು ಸಿಕ್ಕಾಪಟ್ಟೆ ಹೊಡೆದ್ಬಿಡ್ತಾನೆ. ಈಗ ಹೆಂಡತಿ, ಅಯ್ಯೋ ಬಿಡ್ರಿ, ನನಗ್ಯಾಕೆ ಹೊಡಿತಾ ಇದ್ದೀರಾ, ನಾನು ಅನ್ನವನ್ನು ತೊಗೊಂಡು ಬಂದಿದ್ದೆ ನಿಮಗೆ, ಹೊಲದಲ್ಲಿ ಸಾಕಷ್ಟು ಬಾರಿ ಹುಡ್ಕಾಡ್ದೆ ನಿಮ್ಮನ್ನು, ನೀವೆಲ್ಲೂ ಕಾಣಲೇ ಇಲ್ವಲ್ಲ, ಅದಕ್ಕೋಸ್ಕರ ಮನೆಗೆ ವಾಪಸ್ ತೊಗೊಂಬಂದ್ಬಿಟ್ಟೆ ಅಂತ ಹೇಳ್ತಾಳೆ. ಕೋಪದಲ್ಲೇ ಕೇಳಿಸ್ಕೊಂಡಿರೋಂಥ ಹಳಮುಖ, ನೀನು ಬಂದಿದ್ದೇ ಆದರೆ ಅಲ್ಲಿದ್ದಂಥ ಜೈನ ಸನ್ಯಾಸಿಯನ್ನು ನೀನು ಯಾಕೆ ಕೇಳಲಿಲ್ಲ? ನೀನೇನಾದರೂ ಪೂರ್ವ ದಿಕ್ಕಿನ ಹೊಲಕ್ಕೆ ಬಂದಿದ್ದರೆ ಪಶ್ಚಿಮ ದಿಕ್ಕಿನ ಹೊಲಕ್ಕೆ ಅನ್ನವನ್ನು ತಗೊಂಡೋಗು ಅಂತ ನಾನು ಅವ್ರಿಗೆ ಹೇಳಿದ್ನಲ್ಲ, ನಾನು ಹೇಳ್ಬಿಟ್ಟೆ ಹೋಗಿದ್ದೆ ಅವರಿಗೆ ಅಂತ ಹಳಮುಖ ಹೇಳ್ತಾನೆ. ಇದಕ್ಕೆ ಮತ್ತೆ ಅವನ ಹೆಂಡತಿ, ಇಲ್ಲ ಇಲ್ಲ ನಾನು ಬಂದಿದ್ದೆ, ಆ ಜೈನ ಸನ್ಯಾಸಿ ಹತ್ರ ಎಷ್ಟು ಬಾರಿ ಕೇಳಿದ್ರೂ ಅವ್ರು ಏನೂ ಹೇಳಲಿಲ್ಲ ಅಂತ ಹೇಳ್ತಾಳೆ. ಈಗ ಹಳಮುಖ ಏನು ಮಾಡ್ತಾನೆ? ತುಂಬ ಕೋಪದಲ್ಲಿದ್ದಾನಲ್ವ ಈ ಹಳಮುಖ, ಜೈನ ಸನ್ಯಾಸಿ ಹತ್ರ ಹೋಗಿ ಮಾತಾಡ್ತಾನ? ಜೈನ ಸನ್ಯಾಸಿ ಇದಕ್ಕೆ ಏನಂತ ಉತ್ತರ ಕೊಡ್ತಾರೆ? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ.